ಕಾಪಾಡಿ ಕಾಪಾಡಿ, ನನ್ನ ಕೈಯಲ್ಲಿ ಈ ಒಂದು ಟ್ರೆಕ್ಕಿಂಗು ಮಾಡೋದಕ್ಕೆ ಆಗ್ತಿಲ್ಲ, ಕಾಲೆಲ್ಲ ಕೂಡ ನೋವು ಬರ್ತಾ ಇದೆ. ನಾವು Belekan beach ಗೆ ಹೋಗ್ಬೇಕಾಗಿತ್ತು. ಪ್ಯಾರಡೈಸ್ ಬೀಚ್ ಇಂದ Belekan beach trekking ತುಂಬಾನೇ ಟಫ್ ಇದೆ. ನನಗಂತೂ ಸಖತ್ ಕಷ್ಟ ಆಗ್ತಿದೆ ಗುರು. ಕಾಲು ನೋವು, ಬಾಡಿನೂ ನೋವು, ವಾಟರ್ ಬಾಟ್ಲಲ್ಲಿ ನೀರು ಕೂಡ ಖಾಲಿ ಆಗಿದೆ. ಜೈ ಶ್ರೀರಾಮ್ ಅಂತ ಹೇಳಿ ನಾವು ನಮ್ಮ ಟ್ರೆಕ್ಕಿಂಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀವಿ. Belekan beach ನಮ್ಮ ಲಾಸ್ಟ್ ಬೀಚ್ ಆಗಿರುತ್ತೆ. ಅದು ನಮ್ಮ ಆರನೇ ಬೀಚು. ಗೋಕರ್ಣ ನಮ್ಮ ಫಸ್ಟ್ ಬೀಚು, Belekan beach ನಮ್ಮ ಕೊನೆಯ ಬೀಚು. ಅಲ್ಲಿಂದ ಬಸ್ ಇದೆ, ಮತ್ತೊಂದು ಬೀಚಿಗೆ ನಾವು ಹೋಗ್ಬೋದು, ಆದರೆ ಬಸ್ಸು ಅಲ್ಲಿರೋದ್ರಿಂದ ನಾವು ಅಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ ನಮ್ಮ ಟ್ರೆಕ್ಕಿಂಗ್ನ. ಫೈನಲಿ ನಾವು Belekan beach ಗೆ ಬಂದಿದ್ದೀವಿ. ಇದು ನಮ್ಮ ಕೊನೆಯ ಬೀಚ್ ಆಗಿರುತ್ತೆ. ಈ ಒಂದು ಬೀಚಲ್ಲೂ ಕೂಡ ಯಾರೂ ಕೂಡ ಜನ ಇಲ್ಲ ಅಂತ ಹೇಳ್ಬೋದು. Belekan beach ನ ಸ್ಪೆಷಾಲಿಟಿ ಏನಪ್ಪಾ ಅಂದ್ರೆ, ನೀವು ಗೋಕರ್ಣದಿಂದ ಈ ಒಂದು ಬೀಚ್ಗೆ ಬಸ್ಸಲ್ಲೂ ಕೂಡ ಬರ್ಬೋದು. ಜಸ್ಟ್ ಟ್ವೆಲ್ ರುಪೀಸ್ ನ ಚಾರ್ಜ್ ಮಾಡ್ತಾರೆ. ನನ್ನ ಕೈಯಲ್ಲಿ ಎಂ ಐ ಕಂಪನಿಯ ಫಿಟ್ನೆಸ್ ಬ್ಯಾಂಡ್ ಇದೆ. ಬ್ಯಾಂಡ್ ಏನ್ ಹೇಳ್ತಿದ್ಯಪ್ಪ ಅಂದ್ರೆ, ನಾವು eighteen thousand five seventy three steps ನಡೆದಿದ್ದೀವಿ ಅಂತ ಹೇಳ್ತಿದೆ. Almost thirteen point six kilometres, fourteen kilometres ಅಂತ ಅನ್ಕೊಳ್ಳಿ. ಈ ಒಂದು ಟ್ರೆಕ್ಕಿಂಗು ಸೈಕ್ ಆಗಿದೆ. ನಾವು ಕ್ಯಾಲೋರೀಸ್ ಬರ್ನ್ ಮಾಡಿರೋದು ಫೈವ್ ಫಿಫ್ಟಿ ಕ್ಯಾಲೋರೀಸ್, ಕ್ರೇಜಿ ಅಂತಾನೆ ಹೇಳ್ಬೋದು. Belekan beach ಬಗ್ಗೆ ಹೇಳೋದಾದ್ರೆ ಬೀಚು ಸೈಕಾಗೆ ಇದೆ. ಆರಾಮಾಗಿ ನೀವು ಬಸ್ಸಲ್ಲಿ ಬರ್ಬೋದು, ಕುತ್ಕೊಂಡು ಎಂಜಾಯ್ ಕೂಡ ಮಾಡ್ಬೋದು. ಇಲ್ಲಿ ವಾಟರ್ ಸ್ಪೋರ್ಟ್ಸ್ ಆಕ್ಟಿವಿಟಿ ಯಾವುದೇ ರೀತಿ ಇಲ್ಲ. ಇಲ್ಲಿಂದ ನೀವು ನಡ್ಕೊಂಡು ಹೋಗ್ಬೇಕಾಗುತ್ತೆ. Gokarna beach trekking worth Varma worth. ನೀವು ಕೂಡ ಗೋಕರ್ಣ beach trekking ನ ಮಾಡಿ, ಒಳ್ಳೆ ವರ್ಕೌಟ್ ಆಗುತ್ತೆ, ಸಖತ್ ಅಡ್ವೆಂಚರಸ್ ಆಗು ಕೂಡ ಇರುತ್ತೆ.